ಅತ್ಯಂತ ತ್ವರಿತಗತಿಯಲ್ಲಿ ಒಂದು ವಿಭಿನ್ನವಾಗಿರುವಂತಹ ಈ ಸಮುದಾಯಕ್ಕೆ ಧಾರ್ಮಿಕ ಸ್ಪರ್ಶವನ್ನು, ಸಂಸ್ಕಾರವನ್ನು ನೀಡೋದ್ರ ಮೂಲಕವಾಗಿ ಇವತ್ತು ಬೋವಿ ಸಮಾಜ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ತಾ ಇದೆ ಅಂತಂದರೆ, ಸಂಸ್ಕಾರವಂತ ಸಮುದಾಯವಾಗಿ, ಸಂಘಟಿತ ಸಮುದಾಯವಾಗಿ ಗುರುತಿಸಿಕೊಳ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಧಾರ್ಮಿಕ ಕೇಂದ್ರವಾಗಿರುವಂತಹ ಬೋವಿ ಗುರುಪೀಠ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಗುರುಗಳು ಅಂದಿನ ಕಾಲದಲ್ಲಿ ಈ ಎಲ್ಲ ಹಿರಿಯರನ್ನ ಕಟ್ಟಿಕೊಂಡು ವಚನ ಜ್ಯೋತಿ ಯಾತ್ರೆ ಅನ್ನುವಂತಹ ಕಾರ್ಯವನ್ನ ಮಾಡಿದರು. ತನ್ಮೂಲಕವಾಗಿ ಬೋವಿ ಸಮುದಾಯ ಒಂದೆಡೆಗೆ ಬರಲಿಕ್ಕೆ ಸಾಧ್ಯವಾಯಿತು. ಒಂದು ಗಾದೆ ಮಾತಿತ್ತು ಯಾವಾಗಲೂ, ಬೆಳ್ಳಕ್ಕಿಗೆ ಒಂದು ಕೆರೆ ಅಲ್ಲ, ಒಡ್ರಿಗೆ ಒಂದೂರಲ್ಲ ಅಂತೇಳಿ. ಅರ್ಥಾತ್ ಈ ಸಮುದಾಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯ, ಕಾಯಕಕ್ಕೋಸ್ಕರ ಕಾಯಕ ಜೀವಿಗಳಾಗಿರೋದ್ರಿಂದ ಸದಾಕಾಲ ಸಂಚರಿಸುವಂಥ ಈ ಸಮುದಾಯವನ್ನ ಒಗ್ಗಟ್ಟಿಸುವಂಥ ಕೆಲಸ ಅಂತಂದ್ರೆ ಅದು ಬಹುದೊಡ್ಡ ಸಾಧನೆಯ ಕೆಲಸ ಅಂದ್ರೆ ಎಲ್ಲರೂ ಆಶ್ಚರ್ಯಪಡುವಂತಹದ್ದು. ಕಾರಣ, ಇವತ್ತು ಸಮುದಾಯ ಅತ್ಯಂತ ಸಂಘಟಿತವಾಗಿ, ಸದೃಢವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಇವತ್ತಿನ ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ನಾಯಕರುಗಳ ಮಧ್ಯದಲ್ಲಿ ಇರುವಂತಹ ಒಂದು ಹೊಂದಾಣಿಕೆ, ಪಕ್ಷ ಭೇದವನ್ನು ಮರೆತು ಸಮುದಾಯವನ್ನ ಎತ್ತರಿಸುವಂಥ ಕೆಲಸ, ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನ ಬಹಳ ಅತ್ಯದ್ಭುತವಾಗಿ ಅವರವರ ಕಾಲದಲ್ಲಿ ಅವರು ಅವರ ತಮ್ಮದೇ ಆಗಿರುವಂತಹ ಕೊಡುಗೆಯನ್ನ ಕೊಡ್ತಾ ಬಂದಿರೋದ ಕಾರಣದಿಂದ ಇವತ್ತು ಈ ಸಮುದಾಯ ಒಂದೆಡೆ ಸೇರ್ಬೇಕಂತಂದ್ರೆ ಬಹಳ ಸುಲಲಿತವಾಗಿ, ಸುಲಭವಾಗಿ ಸೇರ್ತಾ ಇರುವಂತಹದ್ದು. ಈ ಒಂದು ಕಾರ್ಯದಲ್ಲಿ 1999ರಲ್ಲಿ ಈ ಸಮುದಾಯದ ಸೇವೆಗಂತೇಳಿ ನಮ್ಮನ್ನ ಗುರುತಿಸಿ ಬಸವ ಜಯಂತಿ ದಿನ ದೀಕ್ಷೆಯನ್ನು ಕೊಟ್ಟಿದ್ರು. ಅಂದು ಬಹಳ ಬಾಲ ಯತಿಗಳು ನಾವು. ಅಂದಿನಿಂದ ಇಂದಿನವರೆಗೆ ಇವರೆಲ್ಲರ ಸಹಕಾರ, ಇವರೆಲ್ಲರ ಪ್ರೋತ್ಸಾಹ, ಇವರೆಲ್ಲರ ಮಾರ್ಗದರ್ಶನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವರೆಲ್ಲರ ಮಾರ್ಗದರ್ಶನದ ಮೂಲಕವಾಗಿ ಸಮುದಾಯವನ್ನ ಸಂಸ್ಕಾರವನ್ನು ಕೊಡೋದ್ರ ಜೊತೆಯಲ್ಲಿ ಸಂಘಟಿತ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಅದೊಂದು ಆತ್ಮತೃಪ್ತಿಯನ್ನು ಕೊಡುವಂತಹ ಕೆಲಸ. ಸಮಾಜ ಸೇವೆ ಅನ್ನುವಂಥದ್ದು ಅದು ಪರಮಾನಂದ, ಅದೊಂದು ಭಗವಂತನ ಸೇವೆ, ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ಹಿರಿಯರು ಹೇಳಿರುವಂಥದ್ದು. ಅಂತಹ ಜನಸೇವೆಯಲ್ಲಿ ಒಂದು ಪರಮಸುಖ, ಪರಮಾನಂದ ಇರುವಂತಹದ್ದು. ಅಂತಹ ಸಮುದಾಯದಲ್ಲಿ ಕಾಯಕ ಜೀವಿಗಳಿರುವಂತಹ ಹೆಚ್ಚು ಈ ಸಮುದಾಯದಲ್ಲಿ, ಶ್ರಮಿಕ ವರ್ಗವನ್ನೇ ನಂಬಿಕೊಂಡಿರುವಂತಹ ಈ ಸಮುದಾಯದಲ್ಲಿ ಅಶಿಕ್ಷಿತ, ಅಸಂಘಟಿತ ಎನ್ನುವಂತಹ ಪಟ್ಟಿಯಿಂದ ಇವತ್ತು ಹೊರಗೆ ಬಂದು ಶಿಕ್ಷಣವಂತ ಸಮುದಾಯ, ಸಂಘಟಿತವಂತ ಸಮುದಾಯ ಅನ್ನುವಂತಹ ಈ ಸಮುದಾಯದ ಸೇವೆಯನ್ನು ಮಾಡಲಿಕ್ಕೆ ಒಂದಿಷ್ಟು ಸಣ್ಣ ಸಾಧನೆಗಳನ್ನು ಮಾಡಿಕೊಳ್ಳಿಕ್ಕೆ ಪರಸ್ಪರ ಕೈ ಜೋಡಿಸಿರುವಂತಹ ಈ ಸಂದರ್ಭದಲ್ಲಿ ಈ ದೀಕ್ಷಾ ರಜತ ಮಹೋತ್ಸವ ಏನು 25 ವರ್ಷಗಳು ತುಂಬಿದೆ ಸಮಾಜ ಸೇವೆಯಲ್ಲಿ, ಈ ಒಂದು ದೀಕ್ಷಾ ರಜತ ಮಹೋತ್ಸವ ಇನ್ನೊಂದಿಷ್ಟು ಅರ್ಥಪೂರ್ಣವಾಗಿಸಲಿಕ್ಕೆ ಒಂದು ಸಮಾರಂಭವನ್ನ ಕಟ್ಟಕಡೆಯ ವ್ಯಕ್ತಿಗೆ ಏನಾದೊಂದು ರೀತಿಯಲ್ಲಿ ಕೊಡುಗೆ ಕೊಡುವಂತಹ ಹಿನ್ನೆಲೆಯಲ್ಲಿ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತುಗಳ ದೃಷ್ಟಿಕೋನವನ್ನು ಇಟ್ಟುಕೊಂಡು ಒಂದು ಭೂತ, ವರ್ತಮಾನ, ಭವಿಷ್ಯತ್ತುಗಳ ಸಮಾಗಮ ರೀತಿಯಲ್ಲಿ ನಮ್ಮ ದೃಷ್ಟಿ ಭವಿಷ್ಯದ ದೃಷ್ಟಿ ಅನ್ನುವಂತಹ ಇಡೀ ಒಂದು ಕಾನ್ಸೆಪ್ಟನ್ನು ನಾವು ರಚಿಸಿಕೊಂಡು ಮುಂದಿನ 10 ವರ್ಷದಲ್ಲಿ ಏನು ರಾಜ್ಯದಲ್ಲಿ ಒಂದು ದೊಡ್ಡ ಸಮುದಾಯಗಳಂತ ನಾವೇನು ಗುರುತಿಸ್ತೇವೆ, ಲಿಂಗಾಯತ, ಒಕ್ಕಲಿಗ ಅಥವಾ ನಾಯಕ, ಈ ರೀತಿಯಾಗಿರುವಂಥ ಕೆಲವೊಂದು ಸಮುದಾಯಗಳೇನು ಗುರುತಿಸ್ತೀವಿ, ಆ ಒಂದು ಸಮುದಾಯಗಳ ಸರಿಸಮನಾಗಿ ನಿಲ್ಲುವಂತಹ ಆ ಸಮುದಾಯಗಳಿಗೆ ತಕ್ಕಂತೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿಯೂ ಕೂಡ ಅವರ ಸರಿಸಮನಾಗಿ ನಿಲ್ಲುವಂತಹ ಪ್ರಯತ್ನದಲ್ಲಿ ಮುಂದಿನ ದಶಮಾನ ಇರುತ್ತೆ. ಮುಂದಿನ ದಿನಮಾನಗಳು ಭೋವಿ ಸಮುದಾಯ ಎಲ್ಲ ರೀತಿಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ ಅನ್ನುವಂತಹ ಅನೇಕ ನೀಲಿನಕ್ಷೆಯನ್ನು ತಯಾರಿಸಿಕೊಂಡು ಈ ಒಂದು ಸಮಾರಂಭವನ್ನು ಇನ್ನೊಂದಿಷ್ಟು ಅರ್ಥಪೂರ್ಣಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.